ಈಗ ಇದೊಂದು ವಿಡಿಯೋದಲ್ಲಿ ನಿಮಗೆ ಸ್ವಾಗತ. ಈಗ ನಾವು ಭಾಳ ಟೈಮಿಂದ ವಿಡಿಯೋ ಮಾಡಿಲ್ಲ. ಈ ವಿಡಿಯೋದಲ್ಲಿ ನಾವು ಹೇಳ್ತಾ ಇರ್ಬೋದು Protein ಅಂದರೆ ಜಿಮ್ಮಿನ ಬಗ್ಗೆ, ಜಿಮ್ಮಿನ ಬಗ್ಗೆ ಎಷ್ಟು ನಾಲೆಜ್ ಇದೆ ನಿಮ್ಮ ಕಡೆ, ಹಾಗೆ gym ಯಾವ ಥರ ಮಾಡಬೇಕು, ಹಾಗೆ ಥರ ಎಷ್ಟು ಏಜ್ ಇರಬೇಕು, Protein Creatin ಯಾವ ಥರ ಇದೆ, ಅದು ಇದು ಹಾನಿಕರನ ಅಥವಾ ಒಳ್ಳೇದಕ್ಕ ಕೇಳೋಣ. ಅಲ್ಲಿ ತನಕ ನಾವು ಬಂದ್ಬಿಟ್ಟು ಈಗ hubbli ಯಲ್ಲಿ, ಈಗ hubbli ಯಲ್ಲಿ ನಾವು ಬಂದ್ಬಿಟ್ಟಿದ್ದೀವಿ ಈಗ ಸ್ಪೋರ್ಟ್ಸ್ ಸೆಂಟರ್ ಕಡೆ. ಈಗ ಇಲ್ಲಿ ಶಾಪ್ ಇದೆ, ಶಾಪ್ ಮೇಲೆ ಹೋಗೋಣ, ಅದ್ರ ಬಗ್ಗೆ ನಾಲೆಜ್ ಕೇಳೋಣ. ಹಾಗೆ ವಿಡಿಯೋದಲ್ಲಿ ನೋಡ್ತಾ ಇರಿ ಬಹಳ. ಈಗ ನಾವು ಬಂದ್ಬಿಟ್ಟಿದ್ವಿ, ಈಗ ಶಾಪ್ ಒಳಗಡೆ ಬಂದ್ಬಿಟ್ಟಿದ್ವಿ. ಶಾಪ್ ಅಲ್ಲಿ ನೋಡ್ತಾ ಇರ್ಬೋದು ಯಾವ ತರ ಸಪ್ಲಿಮೆಂಟ್ ಮತ್ತು Protein Creatin ಅನ್ನ ಶೋ ಇಲ್ಲಿ ಇಟ್ಟಿದ್ದಾರೆ. ಸೊ ಇವ್ರ ಬಗ್ಗೆ ಒಂದ್ಸಲ ತೋರಿಸ್ತೀವಿ. ಈಗ ಇವರು ಇಲ್ಲಿ ಇದೆ
आप क्या काम करते हैं बोलो?
ಸರ್, ನಾನು ಇಲ್ಲಿ ಎಂಪ್ಲಾಯರ್.
ಎಂಪ್ಲಾಯರ್.
ಆರ್ ಸಿ ಬಿ ಕ್ಯಾಮ್ರಾ ಇರ್ಬೋದು. ಈಗ ಇವರು ಇಲ್ಲಿ ಬಿಲ್ಲು ಮತ್ತು ಅದ್ರ ಬಗ್ಗೆ ಇತರೆ ಮತ್ತು ನಿಮಗೆ ಯಾವ ತರ ಸಪ್ಲಿಮೆಂಟ್ ಎಲ್ಲ ಅದ್ರ ಬಗ್ಗೆ ಅವ್ರು ನಾಲೆಜ್ ಇಟ್ಟಿರ್ತಾರೆ. ಹಾಗೆ ನಾಲೆಜ್ ಕೂಡ ನೀವು ಯಾವ ತರ ಅಂದ್ರೆ Creatin Protein ಯಾವ ತರ ಇರುತ್ತೆ ಅದ್ರ ಬಗ್ಗೆ ಅವರು ಬಿಲ್ಲು ಮತ್ತು ಅದ್ರ ಬಗ್ಗೆ ಮ್ಯಾಲಿಂದ ನಾಲೆಜ್ ಇಟ್ಟಿರ್ತಾರೆ. ನೀವು ಇಲ್ಲಿ ಬಂದು ಕೇಳ್ಬೋದು. ಸೊ ಮುಂದೆ ಬಂದು ಬನ್ನಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು ಬಹಳಷ್ಟು ವೆರೈಟಿ ವೆರೈಟಿ ಇದೆ ಇಲ್ಲಿ, ಬಹಳಷ್ಟು ಫ್ಲೇವರ್ಗಳು ಇದೆ. ಇಲ್ಲಿ ನಮ್ಮ ಹಲ್ಕು ಕೂಡ ಇದ್ದಾರೆ. ಈಗ ನಮ್ಮ ಬಾಡಿ ಬಿಲ್ಡ್ರು. ಈಗ ಇಲ್ಲಿಂದ ನಾವು ಸಿಂಧುವಣ ಅಂದ್ರೆ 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 ಈಗ ಎಲ್ಲಿ ಇದ್ದಾರೆ ನಾವು ಕೇಳೋಣ. ಆಯ್ತು, ಈಗ ನಾವು ಬಂದ್ಬಿಟ್ಟಿದ್ದೀವಿ.
ಏನಪ್ಪ,
ಈಗ ನಮ್ಮ ಅಂದ್ರೆ ಬಹಳಷ್ಟು ಎಕ್ಸ್ಪೀರಿಯನ್ಸ್ ಇಂದ ಬಹಳಷ್ಟು ಬಾಡಿ ಬಿಲ್ಡರ್ ಇಂದ ಕಾಂಪಿಟೇಷನ್ ಕೊಟ್ಟು ಬಂದಿದ್ದಾರೆ. ಇವ್ರುಗಳ ಕೇಳೋಣ ನಾಲೆಜ್ ಯಾವ ತರ ಇದೆ, ಯಾವ ತರ gym ಸಪ್ಲಿಮೆಂಟ್ ಮತ್ತು ಯಾವ ತರ Protein Creatin ಹಾನಿಕರನ ಒಳ್ಳೇದಕ್ಕಂತ ಯಾವ ತರ ಇರುತ್ತೆ ಅದರ ಬಗ್ಗೆ ನಾವು ಸ್ವಲ್ಪ ನಾಲೆಜ್ ತಗೋಣ. ಸೊ ಬನ್ನಿ.
ಕುಂತ್ಬಿಡಪ್ಪ.
ಈಗ ನಾವು ಬಂದ್ಬಿಟ್ಟಿದ್ವಿ ಸರ್. ಈಗ ಮಿನಿಮಮ್ ಯಾವ ಥರ ಎಷ್ಟು ಏಜ್ ಬೇಕು ಒಬ್ಬ ಹುಡುಗನಿಗೆ gym ಸ್ಟಾರ್ಟ್ ಮಾಡ್ಬೇಕಂದ್ರೆ?
gym ಶುರು ಮಾಡಕ್ ನೋಡಪ್ಪ, ನಾನು ಶುರು ಮಾಡಿದ್ದೀನಿ ಫಿಫ್ಟೀನ್ ಟು ಸಿಕ್ಸ್ಟೀನ್ ಏಜಲ್ಲಿ.
Fifteen to sixty fifteen to sixteen so fifteen to sixteen ಅಂದರೆ ಏನು ಕೇಳ್ತಾ ಇರೋದು ಭಾಳ ಸಣ್ಣ ವಯಸ್ಸು.
sixteen ಮಾಡ್ಬೋದು.
ಈಗ ಭಾಳ ಜನ ಏನಂತಿದ್ದಾರೆ ಅಂದರೆ ಅಂದರೆ
ಭಾಳ ಸಣ್ಣ ಹೇಳಕ್ ಬರುದಿಲ್ಲ. ಯಾಕಂದ್ರೆ ಏನ್ ಗೊತ್ತಾ, ಈಗ ನೀನೊಂದು ಕೆಲಸ ಮಾಡ್ತೀಯ, ಏನಾದ್ರು ಲಿಫ್ಟಿಂಗ್ ಏನಾದ್ರು ಮನೆ ಕೆಲಸ ಇರುತ್ತೆ, ಅಲ್ಲಿ ಇರೋದು ಲಿಫ್ಟಿಂಗ್, ಇಲ್ಲಿ ಜಿಮ್ಮಲ್ಲಿ ಹೋಗಿ ಅದೇ ಕೆಲಸ ಮಾಡೋದು.
ಹಾಂ ಹಾಂ
ಅದು ಎರಡು ಸ- ಆಲ್ಮ- ಆ, ಇದು ಸ್ವಲ್ಪ ಸಿಸ್ಟಮ್ಯಾಟಿಕ್ ಇರುತ್ತೆ.
ಅಂದರೆ ಸಿಸ್ಟಮೆಟಿಕ್ ಆಗಿ
ಸಿಸ್ಟಮ್ಯಾಟಿಕ್ ಅಂದ್ರೆ ಆ್ಯಂಗಲ್ ಪ್ರತಿಯೊಂದು. ಈಗ ಒಂದ್ ಸೈಡ್ ಈಗ ಒಂದು ಮೂಟೆ ಎತ್ತೋದು ಡಿಫರೆಂಟ್ ಇರುತ್ತೆ, ಇದು ಲಿಫ್ಟಿಂಗು ಡಿಫರೆಂಟ್.
ಹಾಂ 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 ವರ್ಕೌಟ್ ಮೇಲೆ ಸ್ವಲ್ಪ
ಅಂದ್ರೆ ಅದು ಈಕ್ವಲ್ ಪೊಸಿಷನ್ ತಗೊಂಡು ಮಾಡ್ಬೇಕು.
ಓ
ಆದರೂ ಬೋತ್ are lifting same ಇರುತ್ತೆ.
ಈಗ ನೆಕ್ಸ್ಟ್ ಕ್ವಶನ್ ಏನಂದರೆ, ಅಂದರೆ ಒಬ್ಬ gym ಮಾಡೋ ಸಪ್ಲಿಮೆಂಟು ತೊಗೊಂತಾರೆ, ಎಲ್ಲ ತೊಗೊಂತಾರೆ, ಆದರೆ ಅವ್ರ ದಿನಕ್ಕೆ ಎಷ್ಟು ಬಾಡಿಗಳನ್ನು ಸೇವಿಸಬೇಕು, ಅಂದರೆ ಎಷ್ಟು ಬಾಡಿಗಳನ್ನು ತಗೋಬೇಕು ಅಂತ ಕೇಳೋಣ. ಎಷ್ಟು ಬಾಡಿಗೂ ಅಂದರೆ ಒಬ್ಬ gym ಮಾಡೋರು?
ಪರ್ಟಿಕ್ಯುಲರ್ ಬಾಯ್ಲ್ಡ್ ಎಗ್ಗು ಆ ಥರ ಕ್ಯಾಲ್ಕುಲೇಷನ್ ಇಲ್ಲ. ಆದ್ರೆ ಒನ್ ಟೈಮಲ್ಲಿ ಅಟ್ ಎ ಟೈಮ್ ಒಂದು ಫಿಟ್ನೆಸ್ ಮಾಡೋನು ಏನು ಗೊತ್ತ, ಒಂದು ಆರು ಎಗ್, ಅದರಲ್ಲಿ ಒಂದರಿಂದ ಎರಡು ಎಲ್ಲೋ ಜೊತೆ ತಿನ್ಬೋದು.
ಹಾಂ, ಒಂದು ಎರಡು
ಎರಡು ಎಲ್ಲೋ ಅಂದರೆ ಆರು ಎಗ್ ಜೊತೆ ಎರಡು ಎಲ್ಲೋ, ಎರಡು ಎಲ್ಲೋ.
ಎರಡು ಅಂದರೆ ಎಷ್ಟು ತಾಸು, ಅಂದರೆ ಎಷ್ಟು gym ವರ್ಕೌಟ್ ಮಾಡಬೇಕು, ಎಷ್ಟು ತಾಸು ವರ್ಕೌಟ್ ಮಾಡಬೇಕು ಒಬ್ಬ gym ಮಾಡೋನು? ಅಂದರೆ ಈಗ ಸಿಕ್ಸ್ಟೀನ್ ಟು ಏಯ್ಟೀನ್.
ಈಗ ನೋಡು, ಜಿಮ್ಮಿಗೆ ಹೋದರೆ ಒನ್ ಅವರಲ್ಲಿ ಆ ಒಂದು ವರ್ಕೌಟ್ ಫಿನಿಶ್ ಮಾಡಬೇಕು.
ಹಾಂ,
ಯಾಕಂದರೆ ಏನಿರಲಿ ಫಾಸ್ಟ್ ವರ್ಕೌಟ್ ಮಾಡಿ ಒನ್ ಅವರಲ್ಲಿ ಫಿನಿಶ್ ಆಗಬೇಕು.
ಒನ್ ಅವರಲ್ಲಿ.
ಅಲ್ಲಿ ಹೋಗಿ ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ವರ್ಕೌಟ್ ಮಾಡಿದರೆ ಆ ರೇಂಜಿದು ಬಾಡಿ ಬರುವುದಿಲ್ಲ.
ಹಾಂ ಹಾಂ
ಆ ಒಂದು ಸೆಟ್ ಮಾಡಿ ಅದಾದಮೇಲೆ one minute rest, sixty second.
ಓ ಅಂದರೆ ಗೈಸ್, ಈಗ ನಮ್ಮ ನೆಕ್ಸ್ಟ್ ಕ್ವಶನ್ ಅಂದರೆ ಭಾಳ ಇದು ಆಗಿದೆ. ಅಂದರೆ ಈಗ ಸ್ವಲ್ಪ ಜನ ಏನಂತಂದರೆ Protein ತೊಗೊಂಡ್ರೆ ಅದು ಇದು ಅಂತ ಭಾಳಷ್ಟು ಹೆಸರುಗಳನ್ನ ಇಟ್ಟಿದ್ದಾರೆ. ಹೇಗೆ Creatin ಮೇಲೆ ಭಾಳಷ್ಟು ಹೆಸರುಗಳನ್ನ ಇಟ್ಟಿದ್ದಾರೆ. ಅದ್ರ ಬಗ್ಗೆ ನಾವು ಸ್ವಲ್ಪ ಕ್ಲಿಯರಾಗಿ ಕೇಳ್ಕೊಂಡ್ಬಿಡೋಣ. ಈಗ ಇಲ್ಲೇ ನಮ್ಮ ಉದಾಹರಣೆಗೆ ಇಲ್ಲೇ ಇದ್ದಾರೆ. ಈಗ ಭಾಳಷ್ಟು ಹುಡುಗರು ಇದ್ದಾರೆ. ಈಗ Creatin ತಗೋಬೇಕಂದ್ರೆ ಭಾಳಷ್ಟು ಹೆದರಿಕೆ ಅವರಿಗೆ.
Supplement, total supplement.
ಅದೇ ಹಾಂ, Total supplement ಅಂತ. ಹಾಗೆ ಅವರಿಗೆ ಭಾಳಷ್ಟು ಭಯ ಇರುತ್ತೆ.
ಹ್ಞೂ
ಈಗ ತಗೊಂಡ್ಮೇಲೆ ಏನಾಗುತ್ತೋ, ಏನು ಬಿಟ್ಟರೆ ಏನಾಗುತ್ತೋ, ಒಂದು ಸ್ವಲ್ಪ ಅವರಿಗೆ ಮೈಂಡಲ್ಲಿ ಮೈಂಡ್ಸೆಟ್ ಆಗಿಬಿಟ್ಟಿದೆ. ಅದಕ್ಕೆ ಏನು ಹೇಳ್ತೀರಾ?
ನೋಡು, ನಾನೀಗ ಎಷ್ಟು ವರ್ಷ ಆಯಿತು ನಂದು gym ಶುರು, near about thirty years. Thirty ಇಯರ್ಸಲ್ಲಿ ಕಮ್ಸೆ come ಒಂದು twenty five twenty five years ಅಂತ ಕಂಟಿನ್ಯೂ ಹಾಕಿರ್ತೀನಿ ನಾನು.
thirty. ಹಾಂ,
ನಿನ್ನ ಮುಂದೆ ಯಾವ ಥರ ಕಾಣ್ತಾ ಇದ್ದೀನಿ ನಾನು?
ಈಗಂತೂ ಭಾಳ ಫಿಟ್ನೆಸ್ ಆಗಿದ್ದಾರೆ. ಈಗ ಹೆಸರಂತೂ ಇಡೋಕ್ಕಾಗಲ್ಲ.
ಹಾಂ, ಅದು ಅದು ಏನು ಗೊತ್ತಾ, ಅದು ಏನಿದೆ ಅದು ಬೋಗಸ್ ಮಾತು, ಅದಾಗುತ್ತೆ ಇದಾಗುತ್ತೆ.
ಹಾಂ ಹಾಂ
ಈಗ ನೀನು ಸಣ್ಣದಿರುವಾಗ ನಿನ್ನ ಮನೆಯಲ್ಲಿ ನಿನಗೆ ಸಪ್ಲಿಮೆಂಟ್ ಅಂದರೆ ಒಂದು ಸಿರ್ಲ್ಯಾಕು ಏನಾದರೂ ಒಂದು ಹಾರ್ಲಿಕ್ಸ್ ಆದರೂ ಕೊಟ್ಟಿರ್ತಾರಲ್ಲ, ಅದು ಸಪ್ಲಿಮೆಂಟೇ.
ಅವರಿಗೆ ಹಾಂ ಹೌದು. ಹಾಂ, ಅಂದರೆ ನಮಗೆ ಬಾಡಿಗೆ ಇಂಪಾರ್ಟೆನ್ಸ್
ಸಪ್ಲಿಮೆಂಟ್ ಕಂಪಲ್ಸರಿ ಕೊಡ್ಬೇಕು.
ಕಂಪಲ್ಸರಿ.
ಯಾಕಂದರೆ ನಾರ್ಮಲ್ ಫುಡ್ಡಲ್ಲೇ ನಿನಗೆಂತ ಇದು ಸಿಗ ಎಷ್ಟು ಬೇಕೋ ಅಷ್ಟು Protein ಸಿಗಲ್ಲ.
ಹಾಂ
ಈಗ ನಿನಗೂ ಕಂಪೇರ್ ಮಾಡು, ನನಗೂ ಕಂಪೇರ್ ಮಾಡು. ನೀನು ನಾನೆಷ್ಟು ಡಯಟ್ ಮೇಂಟೈನ್ ಮಾಡ್ತೀನಿ ಅಷ್ಟು ನೀನು ಮಾಡಂಗಿಲ್ಲ.
ಹೌದು.
ಅದಕ್ಕೆ ನಿಂದು ಬಾಡಿ ಆ ರೇಂಜಿಗಿದೆ, ನಂದು ಬಾಡಿ ಈ ರೇಂಜಿಗಿದೆ.
ಅಂದರೆ ಗೈಸ್ ನೋಡ್ತಾ ಇರ್ಬೋದು, ಈಗ Protein ಅಂದರೆ ಅದಕ್ಕೇನು ಹಾನಿಕಾರ ಇಲ್ಲ ಅಂತ ಈಗ ಆಲ್ರೆಡಿ ಗೊತ್ತಾಗಿದೆ. ಯಾರಿದ್ದೀರಾ gym ಮಾಡ್ರು ಬೇಕಾದ್ರೆ ಇಲ್ಲಿ ಬರ್ಬೋದು, ನೋಡಿ ಒಂದ್ಸಲ ಮಾತಾಡಿಸಿ. ಹಾಗೆ ನಿಮಗೂ ಒಂದ್ಸಲ.
ನಾವು ನಮ್ದು ಏನು ಗೊತ್ತಾ, ಇಲ್ಲಿ ಬಂದಮೇಲೆ ಅವ್ರಿಗೆ ರಿಸಲ್ಟ್ ಕೊಡೋದು ಮೇನ್ ಇರುತ್ತೆ.
ಹಾಂ ಹಾಂ ಹೌದು.
ಯಾಕಂದರೆ ಈಗ ಅವನಿಗೆ ಈಗ ಸಪ್ಲಿಮೆಂಟ್ ಕೊಡೋದ್ರ ಜೊತೆ ಅವರಿಗೆ ಯಾವ ಥರ ತಿನ್ನಬೇಕು ಪ್ರತಿಯೊಂದು ಗೈಡ್ ಮಾಡ್ತೀವಿ ನಾವು.
ಹಾಂ ಹಾಂ
ನಮ್ಮದು ಮೇನ್ ಇಂಟೆನ್ಷನ್ ಅದೇ, ಯಾಕಂದ್ರೆ ರಿಸಲ್ಟ್ ಕೊಡ್ಬೇಕು ಅವರಿಗೆ.
ಅಂದರೆ ಮೇನ್ ಪಾಯಿಂಟು ಯಾರು ತೊಗೊಂತಾರೆ ಅಂದರೆ ತೊಗೊಳ್ಳೋದು ಇಂಪಾರ್ಟೆಂಟ್ ಅಲ್ಲ, ಅವರಿಗೆ ಬೇಕಾಗಿದ್ದು ರಿಸಲ್ಟು. ಹಾಗೆ ಅವ್ರು ಯಾವ ಥರ ಸೇವಿಸ್ತಾರೆ ಅದ್ರ ಮೇಲೆ ಅವರಿಗೆ ಬರೋ ರಿಸಲ್ಟೇ ಅವರಿಗೆ ಭಾಳ ಸ್ವಲ್ಪ ಖುಷಿ ಬರುತ್ತೆ. ಈಗ ನಾವು ಕೇಳಬೇಕಂದ್ರೆ ಇವ್ರೀಗ ಈಗ ಎಷ್ಟು ಕಾಂಪಿಟೇಷನ್ ಕೊಟ್ಟಿದ್ದಾರೆ ಸರ್ ಈಗ ಇಲ್ಲಿ? ನಾನು ಕಾಂಪಿಟೇಷನ್ ಅಂದರೆ ಇವರು ಎಷ್ಟು ಕಾಂಪಿಟೇಷನ್ ಕೊಟ್ಟಿದ್ದಾರೆ ಸ್ವಲ್ಪ
ಕಾಂಪಿಟಿಷನ್ ನನಗೆ ನೆನಪಿಲ್ಲ, ಆದ್ರೆ ಒಂದು
ಒಂದು ಅರೌಂಡ್
ಅರೌಂಡ್ ಒಂದು ಫೈವ್ ಹಂಡ್ರೆಡ್ ತನಕ ಹೋಗಿರ್ಬೋದು. ಫೈವ್ ಹಂಡ್ರೆಡ್
ಫೈವ್ ಹಂಡ್ರೆಡ್ ಕೊಟ್ಟಿದ್ದಾರೆ. ಸೊ ಈಗ ನಾವು ನೋಡ್ತಾ ಇರ್ಬೋದು five hundred ಇದು ಅಂದರೆ ಭಾಳ ಜಾಸ್ತಿ ಇದೆ.
five hundred plus ಇರ್ಬೋದು, ನನಗೂ ನೆನಪಿಲ್ಲ.
ಈಗ ಇವರು ಏಜ್ ನೋಡಿದರೆ ಹಾಗೂ ಇವರು ಮೇಂಟೈನ್ ಮಾಡ್ತಾ ಇದ್ದಾರೆ. ನೀವು ಯಾರಿದ್ದೀರಾ ಬೆಳಗ್ಗೆ ಅಥವಾ ಹಾಂ ಹಾಂ
ಏಜ್ ಏಜ್ ಏನು ಗೊತ್ತಾ, ಏಜ್ ಎರಡೇ ಇರೋದು, below twenty five, above twenty five, ಅದು ಬಿಟ್ಟು ಬೇರೆ ಏಜ್ ಇಲ್ಲ.
ಹಾಂ ಅಂದರೆ ಇಷ್ಟು ಮೇಂಟೈನ್ ಮಾಡ್ತಿದ್ದಾರೆ ಅಂದರೆ ನೋಡಿ ಗೈಸ್, gym ಯಾವ ಥರ ಇದೆ ಅಂತ. ಯಾರು ಫಸ್ಟ್ ಜಿಮ್ಗೆ ಹೋಗ್ತಿದಾರ ನೋಡಿ, ಮೇಂಟೈನ್ ಮಾಡಿ. ಹಾಗೆಯೇ ಜಿಮ್ನಲ್ಲಿ ಇರೋಷ್ಟು ಭಾಳಷ್ಟು ನಾಲೆಜ್ಗಳು ಇವ್ರ ಕಡೆ ಇದೆ. ಅಂದರೆ ಈಗ ನಮಗೆ ವಿಡಿಯೋ ಟ ಕೊಡೋಕ್ಕೆ ಟೈಮ್ ಇವ್ರ ಕಡೆ ಜಾಸ್ತಿ ಇದ್ದಿಲ್ಲ, ಇವತ್ತು ಸ್ವಲ್ಪ ಟೈಮ್ ಉಳಿಸ್ಕೊಂಡಿದ್ದಾರೆ. ಈಗ ನಮ್ಮ ಕಡೆ ಇಷ್ಟೇ ಇತ್ತು. ಈಗ ಮುಂದಿನ ಸಲ ಮತ್ತೆ ನಾವು ವಿಡಿಯೋ ಮಾಡ್ತೀವಿ. ಹಾಗೆ ನಿಮ್ಮ ಜಿಮ್ಮಿನ ಬಗ್ಗೆ ಅವರು ಮತ್ತು ಅವ್ರ ಶೋ ಯಾವ ಥರ ಇದೆ ಮತ್ತು ಅವರು ಕಾಂಪಿಟೇಷನ್ ಯಾವ ಥರ ಕೊಟ್ಟಿದ್ದಾರೆ ಅವ್ರ ಬಗ್ಗೆ ಎಲ್ಲ ತೋರಿಸ್ತೀವಿ. ಹಾಗೆ ನಾವಿಲ್ಲಿ ಭಾಳಷ್ಟು ಸಪ್ಲಿಮೆಂಟ್ಗಳನ್ನು ನೋಡ್ತಾ ಇರ್ಬೋದು. ಈಗ thank you sir, ಈಗ ಇಷ್ಟು ಕೊಟ್ಟಿದ್ದಕ್ಕೆ.
ಎಸ್.
ಈಗ ನಮ್ಮ ಸರ್ ಈಗ ಭಾಳಷ್ಟು ನಾಲೆಜ್ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಅವರು ಅಂಗಡಿ ನೋಡ್ತಾ ಇರ್ಬೋದು, ಅಂದರೆ ಶಾಪು ಯಾವ ಥರ ಇದೆ. ಈಗ ಈ ಕಡೆ ಸಪ್ಲಿಮೆಂಟ್ ಇದೆ, ಈ ಕಡೆ ಎಲ್ಲ ಮಿಕ್ಸ್ ಇದೆ. ಇದರಲ್ಲಿ ಒಂದೊಂದು ಸೈಡ್ ಒಂದು ಕ್ರೇಟಿನ್ ಮತ್ತು ಪ್ರೋಟೀನ್ ಅಂತಿದೆ. ಇದರಲ್ಲಿ ಯಾರು ಜಿಮ್ಮಿಗೆ ಹೋಗ್ತಿದ್ದಾರಾ, ಯಾರು ಹಂಗೆ ಮನಸ್ಸಲ್ಲಿ ಮತ್ತು ಮೈಂಡ್ ಸೆಟ್ಟಲ್ಲಿ ಅನ್ಕೋಬೇಡಿ ಅನ್ಕೋಬೇಡಿ. ಯಾಕಂದರೆ ಅವ್ರ ಮೈಂಡ್ ಸೆಟ್ ಏನಿದೆ, gym ಏನು Protein Creatin ತೊಗೊಂಡ್ರೆ ಏನೇನೋ ಬರುತ್ತೆ, ಆ ಬರುತ್ತೆ, ಬಿಟ್ಬಿಡಿ ಎಲ್ಲ. ಯಾಕಂದರೆ ಬಾಡಿ ಗ್ರೋತ್ ಮಾಡ್ಕೋಬೇಕಂದ್ರೆ ಜಿಮ್ನಲ್ಲಿ ಸಪ್ಲಿಮೆಂಟ್ is very important. ಹಾಗೆ ಟೈಮ್ ಟು ಟೈಮ್ ಬಾಡಿಗೂ ಬೇಕು, ಮತ್ತು ಆಮೇಲೆ ಫುಡ್ ಮೇಂಟೈನ್ ಮಾಡಿ ಗೈಸ್. ಇದೊಂದು ವಿಡಿಯೋದಲ್ಲಿ ಹೇಳ್ತಾ ಇರೋದ. ಮತ್ತು ನಾವು ಸಿಗೋಣ ಅಲ್ಲಿ ತನಕ ಶೀಘ್ರವಾಗಿ ಇಷ್ಟು ವಿಡಿಯೋ.